ಮಿತ್ರರೇ, ನಾವೆಲ್ಲರೂ ಇದನ್ನು ತಿಳಿದಿದ್ದೇವೆ. ಪೃಥ್ವಿಯ ಮೇಲೆ ಜನ್ಮ ತಳೆದ ಯಾವುದೇ ಪ್ರಾಣಿಯೂ ಅಮರನಲ್ಲ. ಅಂದರೆ ಒಂದಲ್ಲ ಒಂದು ದಿನ ಅವನು ಸಾಯಲೇಬೇಕು. ಆದರೆ ಸಾವಿನ ನಂತರ ಆತ್ಮಕ್ಕೆ ಏನಾಗುತ್ತದೆ? ಅಥವಾ ಮರಣದ ಇಪ್ಪತ್ನಾಲ್ಕು ಗಂಟೆಗಳ ನಂತರ ಆತ್ಮ ಏಕೆ ತನ್ನ ಮನೆಗೆ ಮರಳಿ ಬರುತ್ತದೆ? ಮತ್ತು ಅದು ಎಷ್ಟು ದಿನಗಳವರೆಗೆ ಮನೆಯಲ್ಲಿ ಉಳಿಯುತ್ತದೆ? ಇವೆಲ್ಲ ಪ್ರಶ್ನೆಗಳಿಗೆ ವಿವರವಾದ ಉತ್ತರವನ್ನು ಗರುಡ ಪುರಾಣದಲ್ಲಿ ನೀಡಲಾಗಿದೆ. ಇಂದಿನ ಈ ವಿವರಣೆಯಲ್ಲಿ ನಾವು ಅದನ್ನೇ ತಿಳಿಸುತ್ತೇವೆ. ಚಲಿಸೋಣ. ನಮಸ್ಕಾರ ಶ್ರೋತೃಗಳೇ, ನಮ್ಮ ಈ ಚಾನೆಲ್ಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ. ಗರುಡ ಪುರಾಣದ ಪ್ರಕಾರ ಮರಣದ ನಂತರ ಯಮದೂತರು ಆತ್ಮವನ್ನು ತಮ್ಮೊಂದಿಗೆ ಯಮಲೋಕಕ್ಕೆ ಕರೆದೊಯ್ಯುತ್ತಾರೆ. ಅಲ್ಲಿ ಅವನ ಪುಣ್ಯ ಮತ್ತು ಪಾಪಕರ್ಮಗಳ ಲೆಕ್ಕ ಹಾಕಲಾಗುತ್ತದೆ. ನಂತರ ಇಪ್ಪತ್ನಾಲ್ಕು ಗಂಟೆಗಳ ಒಳಗೆ ಯಮದೂತರು ಆತ್ಮವನ್ನು ಮತ್ತೆ ಅವನ ಮನೆಗೆ ಬಿಡುತ್ತಾರೆ. ಯಮದೂತರು ಬಿಟ್ಟ ನಂತರ ಮೃತನ ಆತ್ಮ ತನ್ನ ಕುಟುಂಬದವರ ಮಧ್ಯೆಯೇ ಅಲೆದಾಡುತ್ತದೆ. ಅವನು ತನ್ನ ಪ್ರಿಯರನ್ನು ಕರೆಯುತ್ತಾನೆ, ಆದರೆ ಅವನ ಧ್ವನಿಯನ್ನು ಯಾರೂ ಕೇಳುವುದಿಲ್ಲ. ಇದನ್ನು ನೋಡಿ ಆತ್ಮ ಬಹಳ ಬೇಸರಗೊಳ್ಳುತ್ತದೆ ಮತ್ತು ಜೋರಾಗಿ ಅಳುತ್ತದೆ, ಚೀರಾಟ ಮಾಡುತ್ತದೆ. ಆದರೂ ಯಾರೂ ಕೇಳುವುದಿಲ್ಲ. ನಂತರ ಆತ್ಮ ತನ್ನ ಹಳೆಯ ದೇಹದೊಳಗೆ ಪ್ರವೇಶಿಸಲು ಪ್ರಯತ್ನಿಸುತ್ತದೆ, ಆದರೆ ಯಮದೂತರ ಬಂಧನದಿಂದಾಗಿ ಅದು ಸಾಧ್ಯವಾಗುವುದಿಲ್ಲ. ಗರುಡ ಪುರಾಣದಲ್ಲಿ ಇನ್ನೂ ಹೇಳಲಾಗಿದೆ, ಮರಣದ ನಂತರ ಕುಟುಂಬದವರು ರೋಟಿ ಬಿಲ್ಲೆ ಅಂದರೆ ಅನ್ನ ನೀರು ಸಮರ್ಪಿಸಿದಾಗ ಆ ಪ್ರೇತಾತ್ಮ ದುಃಖಿತಳಾಗುತ್ತಾಳೆ. ಅವಳೂ ಅಳುತ್ತಾಳೆ, ಆದರೆ ಏನೂ ಮಾಡಲು ಸಾಧ್ಯವಿಲ್ಲ. ತಾನು ಜೀವನದಲ್ಲಿ ಮಾಡಿದ ಕರ್ಮಗಳನ್ನು ನೆನಪಿಸಿಕೊಂಡು ದುಃಖಪಡುತ್ತಾಳೆ. ಗರುಡ ಪುರಾಣದ ಪ್ರಕಾರ ಯಮದೂತರು ಆತ್ಮವನ್ನು ಕುಟುಂಬದ ಮಧ್ಯೆ ಬಿಟ್ಟ ನಂತರ ಆತ್ಮಕ್ಕೆ ಯಮಲೋಕಕ್ಕೆ ಪ್ರಯಾಣಿಸಲು ಶಕ್ತಿ ಇರುವುದಿಲ್ಲ. ಮರಣದ ಹತ್ತು ದಿನಗಳವರೆಗೆ ಮಾಡುವ ಪಿಂಡದಾನದಿಂದ ಆತ್ಮಕ್ಕೆ ವಿವಿಧ ಅಂಗಗಳ ರಚನೆಯಾಗುತ್ತದೆ. ಹನ್ನೊಂದನೇ ಮತ್ತು ಹನ್ನೆರಡನೇ ದಿನದ ಪಿಂಡದಾನದಿಂದ ಮಾಂಸ ಮತ್ತು ಚರ್ಮದ ರೂಪರಚನೆಯಾಗುತ್ತದೆ. ಹದಿಮೂರನೇ ದಿನದ ಪಿಂಡದಾನದಿಂದ ಆತ್ಮಕ್ಕೆ ಯಮಲೋಕದವರೆಗೆ ಪ್ರಯಾಣಿಸುವ ಶಕ್ತಿ ಸಿಗುತ್ತದೆ. ಅಂದರೆ ಮರಣದ ಹದಿಮೂರು ದಿನಗಳವರೆಗೆ ಮಾಡುವ ಪಿಂಡದಾನದಿಂದ ಆತ್ಮಕ್ಕೆ ಮೃತ್ಯುಲೋಕದಿಂದ ಯಮಲೋಕಕ್ಕೆ ಹೋಗುವ ಬಲ ದೊರೆಯುತ್ತದೆ. ಆದ್ದರಿಂದಲೇ ಆತ್ಮ ಹದಿಮೂರು ದಿನಗಳವರೆಗೆ ತನ್ನ ಕುಟುಂಬದ ಮಧ್ಯೆಯೇ ಅಲೆದಾಡುತ್ತದೆ. ನಂತರ ಅದು ಯಮಲೋಕದ ಸಫರ್ ಆರಂಭಿಸುತ್ತದೆ. ಇದನ್ನು ಪೂರ್ಣಗೊಳಿಸಲು ಒಂದು ವರ್ಷ ಅಂದರೆ ಹನ್ನೆರಡು ತಿಂಗಳು ಬೇಕಾಗುತ್ತವೆ. ಹದಿಮೂರು ದಿನದ ಪಿಂಡದಾನವು ಆ ಒಂದು ವರ್ಷದ ಪ್ರಯಾಣಕ್ಕೆ ಭೋಜನ ಸಂಗ್ರಹವಿದೆ ಎಂದು ನಂಬಲಾಗಿದೆ. ಈಗ ನಿಮ್ಮ ಮನಸ್ಸಿನಲ್ಲಿ ಪ್ರಶ್ನೆ ಬರುತ್ತದೆ, ಪಿಂಡದಾನ ಮಾಡದಿದ್ದರೆ ಏನಾಗುತ್ತದೆ? ಗರುಡ ಪುರಾಣದಲ್ಲಿ ಇದಕ್ಕೂ ವಿವರವಾಗಿ ಹೇಳಲಾಗಿದೆ. ಪಿಂಡದಾನ ಮಾಡದಿದ್ದರೆ ಹದಿಮೂರನೇ ದಿನ ಯಮದೂತರು ಆತ್ಮವನ್ನು ಬಲವಂತವಾಗಿ ಎಳೆದೊಯ್ಯುತ್ತಾರೆ. ಆಗ ಪ್ರಯಾಣದಲ್ಲಿ ಆತ್ಮಕ್ಕೆ ತುಂಬಾ ಕಷ್ಟಗಳು ಎದುರಾಗುತ್ತವೆ. ಆದ್ದರಿಂದ ಹಿಂದೂ ಧರ್ಮದಲ್ಲಿ ಹದಿಮೂರು ದಿನಗಳ ಪಿಂಡದಾನ ಅತ್ಯಗತ್ಯ ಎಂದು ಹೇಳಲಾಗಿದೆ.
ಇದಲ್ಲದೆ ಹದಿಮೂರನೇ ದಿನದ ಭೋಜನ, ಅಂದರೆ ಬ್ರಾಹ್ಮಣರಿಗೆ ಊಟ, ಕಡ್ಡಾಯವಾಗಿ ಸಾಲ ಮಾಡಿ ಮಾಡಿದರೆ ಆತ್ಮಕ್ಕೆ ಶಾಂತಿ ಸಿಗುವುದಿಲ್ಲ. ಅಂತಹ ಆತ್ಮಕ್ಕೆ ದೊಡ್ಡ ಕಷ್ಟವಾಗುತ್ತದೆ. ಆತ್ಮ ಯೋಚಿಸುತ್ತದೆ, ಆಹಾ, ನಾನೊಬ್ಬನೇ ಕಷ್ಟಪಡುತ್ತಿದ್ದರೆ ಸರಿ, ಆದರೆ ನನ್ನ ಕುಟುಂಬವನ್ನು ಸಾಲಕ್ಕೆ ದೂಡಿದ್ದೇನಲ್ಲ. ಅಂಥವರನ್ನು ಯಮರಾಜ ಕ್ಷಮಿಸುವುದಿಲ್ಲ. ಅವರ ಮರಣದ ನಂತರ ಅವರಿಗೆ ಶಿಕ್ಷೆಗಳನ್ನು ಕೊಟ್ಟು ಮತ್ತೆ ಮೃತ್ಯುಲೋಕಕ್ಕೆ ಕಳುಹಿಸುತ್ತಾರೆ. ಅದೇ ರೀತಿ ಜೀವನದಲ್ಲಿ ಪುಣ್ಯಕರ್ಮ ಮಾಡಿದವರ ಆತ್ಮವನ್ನು ಹದಿಮೂರು ದಿನಗಳ ನಂತರ ಯಮದೂತರು ಸುಖವಾಗಿ ಯಮಲೋಕಕ್ಕೆ ಕರೆದೊಯ್ಯುತ್ತಾರೆ. ಪ್ರಯಾಣದಲ್ಲಿ ಯಾವುದೇ ಕಷ್ಟವಿಲ್ಲ. ಆದರೆ ಪಾಪಕರ್ಮ ಮಾಡಿದವರಿಗೆ ರಸ್ತೆಯಲ್ಲಿ ತುಂಬಾ ಯಾತನೆಗಳು ನೀಡಲಾಗುತ್ತದೆ. ಅವರು ನಡುಗಿ ಯಮದೂತರನ್ನು ಕ್ಷಮಿಸಲು ಬೇಡಿಕೊಳ್ಳುತ್ತಾರೆ. ಆದರೆ ಕ್ಷಮೆ ಸಿಗುವುದಿಲ್ಲ. ಯಮಲೋಕ ತಲುಪಿದ ನಂತರ ಪುಣ್ಯಾತ್ಮನನ್ನು ಯಮರಾಜ ಸ್ವರ್ಗಕ್ಕೆ ಕಳುಹಿಸುತ್ತಾರೆ. ಪಾಪಿಯನ್ನು ಅವನ ಪಾಪಗಳಿಗೆ ತಕ್ಕ ನರಕಕ್ಕೆ ಕಳುಹಿಸಿ ಶಿಕ್ಷೆ ಕೊಡುತ್ತಾರೆ. ಶಿಕ್ಷೆ ಮುಗಿದ ನಂತರ ಮತ್ತೆ ಮೃತ್ಯುಲೋಕಕ್ಕೆ, ಅಂದರೆ ಪುನರ್ಜನ್ಮಕ್ಕೆ ಕಳುಹಿಸುತ್ತಾರೆ. ಮಿತ್ರರೇ, ಈಗ ನಿಮಗೆ ಅರ್ಥವಾಗಿರಬಹುದು ಮರಣದ ಇಪ್ಪತ್ನಾಲ್ಕು ಗಂಟೆಗಳ ನಂತರ ಆತ್ಮ ಏಕೆ ಮನೆಗೆ ಮರಳಿ ಬರುತ್ತದೆ ಎಂದು. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಹೀಗೆಯೇ ಸನಾತನ ಧರ್ಮದ ಜ್ಞಾನ ನಿಮ್ಮವರೆಗೆ ತಲುಪುತ್ತಿರಲಿ. ವಿಡಿಯೋ ಪೂರ್ಣ ನೋಡಿದ್ದಕ್ಕೆ ತುಂಬಾ ಧನ್ಯವಾದಗಳು.